Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮನಿಗೆ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಇನ್ನು ನಾನು ಅದ್ರ ಬಗ್ಗೆ ಜಾಸ್ತಿ ನಿಮಗೆ ವಿಷಯ ತಿಳಿಸೋದೇ ಬೇಡ. ಯಾಕೆ ಅಂತಂದರೆ ತಮ್ಮನಿಲ್ಲ ನೋಡಿದ್ಮೇಲೆ ನಿಮಗೆ ಒಂದು ಕಾಲು ಭಾಗದಷ್ಟಾದ್ರೂ ವಿಷಯ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಮಿರಾಕಲ್ ಆಗಿ ಒಂದು ಪವಾಡನೆ ಮಾಡುವಂತಹ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಇಂದು ಶ್ರಾವಣ ಶನಿವಾರ, ಶ್ರಾವಣದ ಎರಡನೇ ಶ್ರಾವಣ ಶನಿವಾರ ಅಲ್ವಾ? ಇವತ್ತೊಂದು ದಿನ ಈ ಶನಿವಾರ ದಿನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೇಲಿರುವಂತಹ ಆರ್ಥಿಕ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ಎರಡೂ ಒಂದೇ. ಆರ್ಥಿಕ ಸಮಸ್ಯೆ ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನೀವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನಿಮಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ ಅಂತ ಏನಾರು ಅಂದರೆ, ಸಾಲದ ಮೇಲೆ ಸಾಲನೇ ಆಗ್ತಾ ಇದೆ, ನಮಗೆ ಸಾಲನೇ ತೀರ್ಸೋಕ್ಕೆ ನಮ್ಗೆ ಆಗ್ತಾ ಇಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಗಂಡನ ಹೆಂಡತಿ ನಡುವೆ ಸಂಬಂಧದಲ್ಲಿ ಬಿರುಕು ಕಾಣ್ತಾ ಇದೆ, ಡೈವರ್ಸ್ ತನಕನೂ ಸಹ ಹೋಗುವಂತಹ ಚಾನ್ಸಸ್ ಕಾಣ್ತಾ ಇದೆ, ಯಾವಾಗಲೂ ಮನೆಯಲ್ಲಿ ಕಿರಿಕಿರಿಗಳಾಗಿರ್ಬೋದು, ಇಲ್ಲ ಕೊಟ್ಟಂಥ ಹಣ ವಾಪಸ್ ಬರದೇ ಇರುವಂಥದ್ದಾಗಿರ್ಬೋದು, ಇಲ್ಲ ಬಂದಂಥ ಕಷ್ಟಪಟ್ಟು ದುಡ್ದು ದುಡಿದು ಬಂದಂತಹ ಹಣ, ಕೈಗೆ ಬಂದಂತಹ ಹಣ ಎಲ್ಲವೂ ಸಹ ಖರ್ಚಾಗಿ ಒಂದು ರೂಪಾಯಿನೂ ಸಹ ನಮಗೆ ಕೈಯಲ್ಲಿ ಉಳಿದೇ ಇರುವಂಥದ್ದಾಗಿರ್ಬೋದು. ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟಗಳೇ ಬರ್ತಾ ಇದೆ, ನಮಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳೇ ಬರ್ತಾ ಇದೆ, ದುಡ್ದನ್ನೆಲ್ಲ ಬರೀ ಸಾಲ ತೀರ್ಸೋಕ್ಕೆ ಆಗ್ತಾ ಇದೆ, ನಮಗೆ ಒಂದು ನೆಮ್ಮದಿ ಸುಖವಾದಂಥ ಒಂದು ಜೀವನ ಸಿಗ್ತಾ ಇಲ್ಲ. ಮನೆ ಕಟ್ಟಿಸ್ತಾ ಇದ್ದೀವಿ, ಆದರೂ ಸಹ ಮನೆಯನ್ನ ಅರ್ಧಕ್ಕೆ ನಿಲ್ಲಿಸಿದ್ದೀವಿ, ಅಂದರೆ ಹಣಕಾಸಿನ ಸಮಸ್ಯೆಯಿಂದಾಗಿ ಅರ್ಧಕ್ಕೆ ನಿಲ್ಲಿಸಿದ್ದೀವಿ. ಮತ್ತು EMI ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೆ ಅಂದರೆ ಸೈಟ್ ತಗೋಬೇಕು ಅಂತ ನಾವು ಕೈಯಲ್ಲಿ ದುಡ್ಡಿಟ್ಕೊಂಡು ಸೈಟ್ಗೆ ಅಂತ ಹುಡುಕ್ತಾ ಇದ್ದೀವಿ, ಸೈಟ್ ಸಿಗ್ತಾ ಇಲ್ಲ ಅನ್ನೋಂಥದ್ದಾಗಿರ್ಬೋದು. ಈ ರೀತಿ ನಮ್ಮ ಪ್ರತಿನಿತ್ಯದ ಜೀವನದಲ್ಲಿ ನಾವು ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾನೆ ಇರ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಇಂಥ ಹಲವಾರು ಸಮಸ್ಯೆಗಳನ್ನ ಇವತ್ತಿನ ದಿನ ನಾವು ಶನಿವಾರ ದಿನ, ಇವತ್ತು ಯಾರ ವಾರ ಹೇಳಿ? ಆಂಜನೇಯ ಸ್ವಾಮಿಯ ವಾರ ಅಲ್ವಾ? ಇವತ್ತಿನ ದಿನ ನಾವು ಶನಿವಾರ ದಿನ, ಅದರಲ್ಲೂ ಎರಡನೇ ಶ್ರಾವಣ ಶನಿವಾರ ದಿನ ನಾವು ಆಂಜನೇಯ ಸ್ವಾಮಿಗೆ ಈ ಒಂದು ಎಣ್ಣೆನ ನಾವು, ಈ ಎಣ್ಣೆಯಿಂದ ನಾವು ದೀಪನ ಹಚ್ಚೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ವಾ ಎಷ್ಟು ಒಳ್ಳೆ ಟಾಪಿಕ್ಕು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹಸರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಾವು ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇವತ್ತು ತಂದಿರುವಂತಹ ಈ ಒಂದು ರೆಮಿಡಿ ತುಂಬಾ ಮಿರಾಕಲ್ ಆಗಿ ಒಂದು ಅದ್ಭುತದಲ್ಲಿ ಅದ್ಭುತವಾದಾಗಿ ಚಮತ್ಕಾರದ ರೂಪದಲ್ಲಿ ವರ್ಕ್ ಮಾಡುವಂಥ ಒಂದು ಸೂಪರ್ ಆಗಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಆ ಎಣ್ಣೆ ಯಾವುದು, ನಾವು ಇವತ್ತಿನ ದಿನ ಆ ಎಣ್ಣೆಯಿಂದ ಯಾವ ರೀತಿ ಒಂದು ರೆಮಿಡಿನ ಮಾಡ್ಕೊಳ್ಳೋದು, ಮಾಡಿಕೊಂಡು ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಳ್ಳೋದು ಅಂತ ಅನ್ನೋದನ್ನ ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಇವತ್ತು ಶ್ರಾವಣ 2ನೇ ಶನಿವಾರ ಅಲ್ವಾ? ಇವತ್ತು ಶನಿವಾರ ದಿನ ನೀವು ಆಂಜನೇಯ ಸ್ವಾಮಿಗೆ ಇದೊಂದು ಕೆಲಸನ ನೀವು ಮಾಡ್ಕೊಳ್ಳಿ. ಅಂದರೆ ಈ ಒಂದು ರೆಮಿಡಿ ನೀವು 5 ವಾರ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈ 5 ವಾರ ಅಂದರೆ ಇವತ್ತು ಶನಿವಾರ ಅಲ್ವಾ, ಇವತ್ತು ನೀವು ಶುರು ಮಾಡಿದ್ರೆ ಅಂದರೆ ಇವತ್ತು ನೀವು ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ ಇವತ್ತು ಶುರು ಮಾಡಿದ್ರೆ ಇನ್ನು 5 ವಾರ ಇದನ್ನು ಮಾಡ್ಕೋಬೇಕಾಗುತ್ತೆ. 5 ವಾರ ಅಂದರೆ ಈ ಒಂದು ವಾರ ಮುಗಿದು ಮತ್ತೆ ಎರಡನೇ ವಾರ ಬರೋಷ್ಟರಲ್ಲೇ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ನ ನೀವು ಕಾಣ್ತೀರಾ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಇಲ್ಲಿ ಎಣ್ಣೆನ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಹರಳೆಣ್ಣೆ, ಅಂದರೆ ಇದಕ್ಕೆ ನಾವು ಕೈ ಎಣ್ಣೆ ಅಂತಲೂ ಸಹ ಹೇಳ್ತೀವಿ, ಹರಳೆಣ್ಣೆನೂ ಅಂತಲೂ ಹೇಳ್ತೀವಿ, ಜೊತೆಗೆ ಇಂಗ್ಲೀಷ್ನಲ್ಲಿ ಇದನ್ನ ಕ್ಯಾಸ್ಟರಲ್ ಆಯಿಲ್ ಅಂತಲೂ ಸಹ ಹೇಳ್ತೀವಿ ಅಲ್ವಾ. ಈ ಎಣ್ಣೆನ ನಾವು ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನು ನಿಮಗೆ ಹರಳೆಣ್ಣೆನ ತೋರಿಸ್ತಾ ಇದ್ದೀನಿ. ಈ ಹರಳೆಣ್ಣೆ ಆಂಜನೇಯ ಸ್ವಾಮಿಗೆ ತುಂಬಾ ಪ್ರೀತಿಕಾರಕವಾದದ್ದು ಅಂತಲೂ ಹೇಳ್ಬೋದು. ಈ ಹರಳೆಣ್ಣೆ ಬಳಸ್ಕೊಂಡು ನಾವು ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತು ಶನಿವಾರ ದಿನ ನೀವು ಏನು ಮಾಡಬೇಕು ಅಂತಂದರೆ ಸಾಯಂಕಾಲ ಅಂದರೆ ಇವತ್ತು ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿರ್ತೀರಲ್ವ, ಮಾಡಿದ್ದು ಸಾಯಂಕಾಲ ಸಹ ನೀವು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳ ಮಾಡ್ತೀರಲ್ವ. ಮಾಡಿದ ನಂತರ ನೀವು ಮನೆಯಲ್ಲಿ ಸಾಂಬ್ರಾಣಿ ಧೂಪ ಎಲ್ಲವನ್ನು ಹಾಕಿ ನಂತರ ನೀವು ಈ ರೀತಿ ಇರುವಂತಹ ಒಂದು ಒಂದು ಅರ್ಧ ಲೀಟರು ಇಲ್ಲ ಅಂತಂದರೆ 1 ಲೀಟ್ರು ಹರಳೆಣ್ಣೆನ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ಈ ರೀತಿ ಇರುವಂತಹ ಹರಳೆಣ್ಣೆನ ನೀವು ಅರ್ಧ ಲೀಟ್ರ್ ಆದರೂ ಇಲ್ಲ ಕಾಲು ಲೀಟ್ರ್ ಆದರೂ, ಸಾರಿ ಅರ್ಧ ಲೀಟ್ರ್ ಆದರೂ ಇಲ್ಲ 1 ಲೀಟ್ರ್ ಆದರೂ ತೆಗೆದುಕೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ನೀವು ಮಾಡ್ಕೊಳ್ಳುವಂತಹ ಈ ರೆಮಿಡಿಗೆ ನಿಮಗೆ ಅರ್ಧ ಲೀಟ್ರ್ ಇಲ್ಲ 1 ಲೀಟ್ರೇ ಬೇಕಾಗುತ್ತೆ. ಯಾಕೆಂದರೆ ಇದು 5 ವಾರ ನಿಮಗೆ ಬರಬೇಕಲ್ವಾ, ನೀವು ಪದೇ ಪದೇ ಚೇಂಜ್ ಮಾಡೋಕ್ಕಾಗಲ್ಲ ಎಣ್ಣೆನ. ಒಂದು ಸಲ ತಗೊಬಿಟ್ರೆ 5 ವಾರ ನಿಮಗೆ ದೀಪಕ್ಕೆ ಹಚ್ಚಕ್ಕೆ ಅಂತ ಹೇಳಿ ನಿಮಗೆ ಎಣ್ಣೆ ಬೇಕಾಗುತ್ತೆ. ಹಾಗಾಗಿ ನೋಡಿ, ಈ ರೀತಿ ಇರುವಂತಹ ಫ್ರೆಂಡ್ಸ್ ನೋಡಿ, ಈ ರೀತಿ ಇರುವಂತಹ ನೀವು ಹರಳೆಣ್ಣೆ ತೆಗೆದುಕೊಂಡಿರ್ತೀರಲ್ವ, ಅಂದರೆ ನೀವು ಅರ್ಧ ಲೀಟ್ರು ಇಲ್ಲಾಂದರೆ 1 ಲೀಟ್ರೇ ತೆಗೆದುಕೊಳ್ಳಿ. ತೆಗೆದುಕೊಂಡು ಈ ರೀತಿ ಒಂದು ದೊಡ್ಡದಾದಂತಹ ಒಂದು ಪಾತ್ರೆನ ನೀವು ತೆಗೆದುಕೊಳ್ಬೇಕು. ತೆಗೆದುಕೊಂಡು ನೀವು ಎಷ್ಟು ಅರ್ಧ ಲೀಟ್ರ್ ಎಣ್ಣೆ ತಗೊಂಡಿದ್ರೆ ಅರ್ಧ ಲೀಟ್ರು, 1 ಲೀಟ್ರ್ ಎಣ್ಣೆ ತಗೊಂಡಿದ್ರೆ 1 ಲೀಟ್ರು ಎಲ್ಲವನ್ನು ಸಹ ನೀವು ಈ ಒಂದು ಪಾತ್ರೆ ಒಳಗಡೆ ಹಾಕಬೇಕಾಗುತ್ತೆ. ಅದೇ ತೋರಿಸ್ತಾ ಇದ್ದೀನಲ್ವ, ಈ ಎಣ್ಣೆನ ನೀವು ಈ ಪಾತ್ರೆಯಲ್ಲಿ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನೀವು ಅರ್ಧ ಲೀಟ್ರ್ ತಂದಿದ್ರೆ ಅರ್ಧ ಲೀಟ್ರು, 1 ಲೀಟ್ರ್ ತಂದಿದ್ರೆ 1 ಲೀಟ್ರು ಹಾಕಿ ನೀವು ನಂತರ ನೀವು ಇದು ನಿಮ್ಮ ಮನೆ ದೇವರು ಫೋಟೋ ಇರುತ್ತಲ್ವ, ಅದ್ರ ಮುಂದೆ ನೀವು ಪಾತ್ರೆಯಲ್ಲಿ ಹಾಕ್ಕೊಂಡು ನೀವು ಈ ರೀತಿ ನೀವು ನಿಮ್ಮ ಒಂದು ಮುಖದ ಪ್ರತಿಬಿಂಬನ ನೀವು ಈ ಪಾತ್ರೆಯಲ್ಲಿ ಒಳಗಡೆ ಇರುವಂತಹ ಈ ಕ್ಯಾಸ್ಟರಲ್ ಆಯಿಲ್ ಅಂದರೆ ಹರಳೆಣ್ಣೆಗೆ ನೀವು ಮುಖವನ್ನು ಈ ರೀತಿ ತೋರಿಸ್ಬೇಕಾಗುತ್ತೆ. ತೋರಿಸಿ ಒಂದು 5 ನಿಮಿಷ ನೀವು ಈ ರೀತಿ ಇಟ್ಕೋಬೇಕಾಗುತ್ತೆ. ಇಟ್ಕೊಂಡು ನಂತರ ನೀವು ಈ ಪಾತ್ರೆಯಲ್ಲಿರುವಂತಹ ಎಣ್ಣೆನ ನೀವು ಎತ್ತಿಟ್ಕೋಬೇಕು. ಅಂದರೆ ಇವತ್ತು ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ಈ ಪಾತ್ರೆಯಲ್ಲಿರುವಂಥ ಎಣ್ಣೆನ ನೀವು ಬೇರೆ ಯಾವುದಕ್ಕೂ ಸಹ ನೀವು ಬಳಸಬಾರ್ದು. ಈ ಇದರಲ್ಲಿರುವಂಥ ಎಣ್ಣೆನ ಈ ರೀತಿ ಇರುವಂಥ ಒಂದು ಬಾಟಲ್ಗೆ ಹಾಕ್ಕೊಳ್ಳಿ. ಈ ರೀತಿ ಇರುವಂಥ ಒಂದು ಬಾಟಲ್ಗೆ ಹಾಕ್ಕೊಂಡು, ಅಂದರೆ ನೀವು ಇವತ್ತು ಸಾಯಂಕಾಲ ಈ ರೀತಿ ಇರುವಂಥ ಒಂದು ಬಾಟಲ್ಗೆ ಹಾಕ್ಕೊಂಡು ಇವತ್ತು ಸಾಯಂಕಾಲ ನೀವು ಗೋಧೂಳಿಯ ಸಮಯದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನೀವೇನು ಮಾಡಬೇಕು ಅಂದರೆ ಪುರೋಹಿತರ ಹತ್ರ ಕೊಡಬೇಕಾಗುತ್ತೆ. ಕೊಟ್ಟು ನೀವು ಅಲ್ಲಿ ಪುರೋಹಿತರು ಆಂಜನೇಯ ಸ್ವಾಮಿ ಇದಿರುತ್ತೆ, ಗುಡಿ ಇದಿರುತ್ತಲ್ವ, ವಿಗ್ರಹ ಇರುತ್ತಲ್ಲ, ಅದ್ರ ಮುಂದೆ ನೀವು ದೀಪ ಹಚ್ಚಿರ್ತಾರಲ್ವ, ಆ ದೀಪಕ್ಕೆ ಈ ಎಣ್ಣೆನ ನೀವು ಹಾಕಿ ಅಂತ ಹೇಳಿ ನೀವು ಅದನ್ನು ಈ ರೀತಿ ತಗೊಂಡೋಗಿ ನೀವು ಅಂದರೆ ಎಲ್ಲವನ್ನು ತೆಗೆದುಕೊಂಡು ಹೋಗ್ಬಾರ್ದು. ಇಲ್ಲಿ ಹಾಕಿರುವಂತಹ ಅರ್ಧ ಲೀಟ್ರು 1 ಲೀಟ್ರು ಎಣ್ಣೆ ನಿಮಗೆ 5 ವಾರ ಬರಬೇಕಾಗುತ್ತೆ. ನೀವು ಈ ಎಣ್ಣೆನ ನೀವು ಚೇಂಜ್ ಮಾಡಬಾರ್ದು. ಯಾಕೆ ಅಂತಂದರೆ ನಿಮ್ಮ ಮುಖನ ಇದಕ್ಕೆ ಈ ರೀತಿ ತೋರಿಸಿ ನೀವು ನಿಮ್ಮ ಪ್ರತಿಬಿಂಬ ಅದರ ಒಳಗಡೆ ಇದ್ದಾಗ ನಿಮ್ಮ ಕಷ್ಟಗಳು, ಬಾಧೆಗಳು ಮತ್ತು ನಿಮ್ಮಲ್ಲಿರುವಂತಹ ನೆಗೆಟಿವ್ ಎಲ್ಲವೂ ಸಹ ಈ ಒಂದು ಪಾತ್ರೆ ಒಳಗೆ ಇರುತ್ತಲ್ವ ಈ ಎಣ್ಣೆ, ಈ ಎಣ್ಣೆಗೆ ಹೋಗಿರುತ್ತೆ. ಹಾಗಾಗಿ ಆ ಎಣ್ಣೆನ ನೀವು ಈ ಒಂದು ಬಾಕ್ಸ್ ಒಳಗಡೆ ಅಂದರೆ ಸ್ವಲ್ಪ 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 ಅಂದರೆ 5 ವಾರಕ್ಕೆ ಆಗುವಷ್ಟು ಸ್ವಲ್ಪ ಸ್ವಲ್ಪ ಈ ರೀತಿ ಇರುವಂಥ ಬಾಕ್ಸ್ಗೆ ಹಾಕೊಂಡು ತಗೊಂಡೋಗಿ ನೀವು ಆಂಜನೇಯ ಸ್ವಾಮಿ ಹತ್ರ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪುರೋಹಿತರ ಹತ್ರ ಕೊಟ್ಟು ನೀವು ಈ ಒಂದು ಎಣ್ಣೆನ ನೀವು ದೀಪಕ್ಕೆ ಹಾಕಿಸಿ ನೀವು ಅಲ್ಲಿ ದೀಪನ ಉರಿಸ್ಬೇಕಾಗತ್ತೆ. ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮಲ್ಲಿರುವಂತಹ, ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ನೆಗೆಟಿವ್ ಅಂಶ ಆಗಿರ್ಬೋದು, ನಿಮ್ಮ ಕಷ್ಟಗಳು, ಬಾಧೆಗಳು, ನೋವುಗಳಾಗಿರ್ಬೋದು, ಪ್ರತಿಯೊಂದು ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಎಣ್ಣೆ ಒಳಗಡೆ ನಿಮ್ಮ ಮುಖನ ನೀವು ಈ ರೀತಿ ತೋರಿಸಿರ್ತೀರ, ನಿಮ್ಮ ಪ್ರತಿಬಿಂಬ ಈ ಎಣ್ಣೆಯಲ್ಲಿ ಬಿದ್ದಾಗ ನಿಮ್ಮಲ್ಲಿರುವಂತಹ ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವ್ ಅಂಶ, ನಿಮ್ಮ ಕಷ್ಟಗಳಾಗಿರ್ಬೋದು, ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಈ ಎಣ್ಣೆ ಒಳಗಡೆ ಸೇರ್ಕೊಂಡಿರುತ್ತೆ. ಈ ಎಣ್ಣೆನ ತೆಗೆದುಕೊಂಡು ಹೋಗಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನೀವು ಈ ಎಣ್ಣೆನ ನೀವು ಅಲ್ಲಿ ಆಂಜನೇಯ ಸ್ವಾಮಿ ಹತ್ರ ನೀವು ದೀಪ ಹಚ್ಚಿಸ್ತೀರಲ್ವಾ, ಹಚ್ಚಿಸಿದಾಗ ನಿಮ್ಮ ಕಷ್ಟಗಳು, ನಿಮ್ಮ ಬಾಧೆಗಳು, ನಿಮ್ಮ ಯಾವುದೇ ಒಂದು ನೋವಿದ್ರೂ, ನಿಮ್ಮ ಕಷ್ಟಗಳು, ದಾರಿದ್ರ್ಯತೆಗಳು ಯಾವುದೇ ಇದ್ರೂ ಸಹ ನಿಮ್ಮ ಜೀವನದಿಂದ ಅದನ್ನು ಅಂದರೆ ಹೊರಗಡೆ ಹಾಕುವಂತಹ ಒಂದು ಶಕ್ತಿ ಈ ಎಣ್ಣೆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ತುಂಬ ಪವರ್ಫುಲ್ಲಾಗಿ ಒಂದು ಮಿರಾಕಲ್ ಪವಾಡನೆ ತಂದುಕೊಡುತ್ತೆ ಈ ಒಂದು ಎಣ್ಣೆ ಅಂತಲೂ ಸಹ ನಾವು ಹೇಳ್ಬೋದು. ಫ್ರೆಂಡ್ಸ್, ಇದರಿಂದ ನಿಮ್ಮ ಎಲ್ಲ ಕಷ್ಟಗಳು, ದಾರಿದ್ರ್ಯತೆಗಳು, ಒಂದು ನೆಗೆಟಿವ್ ಅಂಶ, ಎಲ್ಲ ಒಂದು ಆರ್ಥಿಕ ಸಂಕಷ್ಟಗಳು ಸಹ ಕ್ಲಿಯರ್ ಆಗುತ್ತೆ. ಮತ್ತು ಈ ದೀಪನ, ಈ ಎಣ್ಣೆಯಿಂದ ನೀವು ದೀಪನ ಬೆಳೆಸಿದಾಗ ಆಂಜನೇಯ ಕೃಪೆ ಅಂದರೆ ಆಂಜನೇಯಗೆ ನೀವು ಅನುಷ್ಠಾನ ಮಾಡಿಕೊಂಡು ನೀವು ಈ ಎಣ್ಣೆನ ಹಚ್ಚಿರ್ತೀರ ಅಲ್ವಾ, ಹಚ್ಚಿದಾಗ ನೀವು ಈ ಎಣ್ಣೆಯಿಂದ ನೀವು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಿಸ್ತೀರಲ್ಲ, ಆಗಲೂ ಸಹ ನೀವು ಕೈ ಮುಕ್ಕೊಂಡು ಕೇಳ್ಕೊಳ್ಳಿ. ನಿಮ್ಮ ಸಕಲ ಸಂಕಷ್ಟಗಳು ಏನಿದೆ ಎಲ್ಲವನ್ನು ಸಹ ಆಂಜನೇಯ ಸ್ವಾಮಿಗೆ ಹೇಳ್ಕೊಂಡು ನೀವು ಈ ದೀಪವನ್ನು ಹಚ್ಚಿಸಿ ನೀವು 5 ವಾರ ಮಾಡಿ ಫ್ರೆಂಡ್ಸ್, ನಿಮ್ಮ ಕಷ್ಟಗಳೆಲ್ಲವೂ ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ.
ಹಾಂ ಫ್ರೆಂಡ್ಸ್, ನಿಮ್ಮ ಜೀವನಕ್ಕೆ ಬಂದಂತಹ ಎಲ್ಲ ಅಡೆತಡೆಗಳು ಸಹ ಕ್ಲಿಯರ್ ಆಗುತ್ತೆ. ಒಂದು ವಾರ ಇವತ್ತಿಂದ ಶುರು ಮಾಡಿ, ಇವತ್ತು ಶನಿವಾರ ಅಲ್ವಾ, ಇವತ್ತಿಂದ ಶುರು ಮಾಡಿ ನೆಕ್ಸ್ಟ್ ನಿಮಗೆ ಎರಡನೇ ವಾರ ಬರೋ ಒಳಗೇ ನಿಮಗೆ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿ, ಹಣ, ಐಶ್ವರ್ಯ ಎಲ್ಲವೂ ಸಹ ಬರುತ್ತೆ ಫ್ರೆಂಡ್ಸ್. 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ಒಂದು ಮಿರಾಕಲ್ ಪವಾಡದ ರೂಪದಲ್ಲಿ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಕಾಣ್ತೀರಾ ನೀವು ಅಂತಲೇ ಹೇಳ್ಬೋದು. ಒಂದು ವಾರದಲ್ಲೇ ನಿಮಗೆ ರಿಸಲ್ಟ್ ಕೊಡ್ತಾ ಹೋಗುತ್ತೆ ಫ್ರೆಂಡ್ಸ್. ಅಷ್ಟು ಅದ್ಭುತವಾಗಿ ಒಂದು ಪವಾಡನೇ ತೋರಿಸುವಂತಹ ಒಂದು ಶಕ್ತಿ ಈ ಒಂದು ಎಣ್ಣೆಗಿದೆ ಅಂತಲೇ ಹೇಳ್ಬೋದು. ನೀವು ಆಂಜನೇಯ ಸ್ವಾಮಿ ಹತ್ರ ಈ ಎಣ್ಣೆಯನ್ನು ಅಂದರೆ ಎಣ್ಣೆಯಿಂದ ದೀಪನ ಬೆಳಗಿಸ್ತೀರಲ್ವ, ಆಗಲೇ ನಿಮ್ಮ ಸಂಕಷ್ಟಗಳು ಏನೇ ಇದ್ರೂ ಎಲ್ಲವನ್ನು ಸಹ ನೀವು ಕೇಳ್ಕೊಡಿ. ಇದರಿಂದ ನಿಮ್ಮ ಮನೆಯಲ್ಲಿರುವಂತಹ ಇಲ್ಲ ನಿಮ್ಮ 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 ದೇಹದಲ್ಲಿರುವಂತಹ ಯಾವುದೇ ಒಂದು ನೆಗೆಟಿವ್ ಅಂಶ ಆಗಿರ್ಬೋದು, ಇಲ್ಲ ಮನೆಯಲ್ಲಿ ಯಾವುದೇ ಒಂದು ನೆಗೆಟಿವ್ ಅಂಶ ಆಗಿದ್ರೂ ಸಂಪೂರ್ಣವಾಗಿ ಮನೆಯಿಂದ ಹೊರಗಡೆ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ನಿಮಗೆ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ಯಾವ ರೀತಿ ನಿಮ್ಮ ಮನೆಗೆ ಆಗಮನ ಮಾಡಿ ನೀವು ಬೇಡಿದ ಎಲ್ಲ ವರಗಳನ್ನು ಕೊಡ್ತಾರೋ ಅದೇ ಪ್ರಕಾರವಾಗಿ ಆಂಜನೇಯ ಸ್ವಾಮಿನೂ ಸಹ, ಆಂಜನೇಯ ಸ್ವಾಮಿನ ನಂಬಿದವ್ರನ್ನ ಯಾವತ್ತೂ ಕೈ ಬಿಟ್ಟಲ್ಲ ಫ್ರೆಂಡ್ಸ್. ಏಕೆಂತಂದರೆ ಈ ಒಂದು ರೆಮಿಡಿನ ನಾನು ಸಹ ಮಾಡಿದ್ದೀನಿ. ಇದನ್ನ ಮಾಡಿದ್ಮೇಲೆ ನನಗೆ ಯಾವುದೋ ಒಂದು ಅಮೌಂಟ್ ಬರಬೇಕಾಗಿತ್ತು, ಅದು ಬರ್ದೇ ನನಗೆ ತುಂಬಾ ಸತಾಯಿಸ್ತಾ ಇತ್ತು. ಇದು ಮಾಡಿದ್ಮೇಲೆ ನನಗೂ ಸಹ ಅಮೌಂಟ್ ಬಂದಿದೆ. ಹಾಗಾಗಿ ಇದನ್ನ ನೀವು ಒಂದ್ಸಲ ಮಾಡಿ ನೋಡಿ, ಇದು ಎಷ್ಟರ ಮಟ್ಟಿಗೆ ನಿಮಗೆ ಚಮತ್ಕಾರದ ರೂಪದಲ್ಲಿ ಒಂದು ಬದಲಾವಣೆ, ನಿಮ್ಮ ಜೀವನನೇ ಬದಲಾಯಿಸುವಂಥ ಒಂದು ಶಕ್ತಿನೇ ಇದಕ್ಕಿದೆ. ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಯಾವುದೇ ಒಂದು ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ಅಡೆತಡೆಗಳಾಗಿರ್ಬೋದು, ನೆಗೆಟಿವ್ ಅಂಶ ಇದ್ರೂ, ಯಾವುದೇ ಒಂದು ಕೇಡು ಕೆಡಕುಗಳು, ಯಾರು ಏನೇ ಮಾಟ ಮಂತ್ರ ಮಾಡಿಸಿದ್ರು, ಯಾವುದೇ ಒಂದು ಹಣಕಾಸಿನ ಸಮಸ್ಯೆ ಇದ್ರೂ, ಯಾವುದೇ ಇದ್ರೂ ಇದರಿಂದ ಸಂಪೂರ್ಣವಾಗಿ ನಿಮಗೆ ಒಂದು ವಾರದಲ್ಲೇ, ಇದನ್ನು ನಾನು ನಿಮಗೆ 5 ವಾರ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಈಗ ಶ್ರಾವಣ ಶನಿವಾರ ಅಲ್ವಾ, 5 ವಾರ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನೀವು ಇವತ್ತು ಶುರು ಮಾಡಿದ್ರೆ ಈ ವಾರ ಕಳೆದು ಎರಡನೇ ವಾರ, ಎರಡನೇ ಶ್ರಾವಣ ಅಂದರೆ ಎರಡನೇ ಶನಿವಾರ ಬರುತ್ತಲ್ವ, ಅದ್ರ ಒಳಗಡೆ ನಿಮಗೆ ಒಂದು 50% ರಿಸಲ್ಟ್ನ ನಿಮಗೆ ಸಿಕ್ಕಿರುತ್ತೆ. ನಿಮ್ಗೆ ಏನು ಬೇಕು ಅದನ್ನ ಕೇಳ್ಕೊಳ್ಳಿ. ಆದರೆ ನೀವು ಒಂದನ್ನು ಮಾತ್ರ ಕೇಳಬೇಕು ಫ್ರೆಂಡ್ಸ್. ಅಂದರೆ ನೀವು ಇದನ್ನ ತಗೊಂಡೋಗಿ ನಾವು ದೀಪ ಹಚ್ಚಿಸ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಬಯಕೆಗಳು, ಕೋರಿಕೆಗಳು ಹಲವಾರಿರುತ್ತೆ. ಎಲ್ಲವನ್ನು ಸಹ ನೀವು ಒಂದೇ ಸಲ ಕೇಳೋಕ್ಕಾಗಲ್ಲ. ಒಂದು ಸಲ ಇದನ್ನ ನೀವು ಮಾಡ್ತಾ ಇದ್ದೀವಿ ಅಂತ ಅಂದರೆ ನಿಮ್ಮ ಕೋರಿಕೆ ಒಂದೇ ಒಂದನ್ನು ಕೇಳಬೇಕಾಗುತ್ತೆ. ಅಂದರೆ ಈಗ ನಿಮಗೆ ಮನೆ ಬೇಕು ಅಂದರೆ ಮನೆ ಬೇಕು ಅಂತ ಹೇಳಿ ನೀವು ಒಂದೇ ಕೋರಿಕೆನ ಕೇಳ್ಕೋಬೇಕು. ಇಲ್ಲ ನಿಮಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಂತಂದರೆ ಮದುವೆ ಸೆಟ್ ಆಗಲಿ ಅಂತ ಕೇಳ್ಕೋಬೇಕು. ಇಲ್ಲ ನಿಮ್ಮ ಮನೇಲಿ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಣ್ತಾ ಇದೆ ಅಂತ ಹೇಳಿದ್ರೆ ನೀವು ನಮ್ಮ ಮನೇಲಿರುವಂಥ ಆರ್ಥಿಕ ಸಮಸ್ಯೆ ಬಗೆಹರಿಲಿ ಅಂತ ಕೇಳ್ಕೋಬೇಕು. ಇಲ್ಲ ಸಾಲದ ಸಮಸ್ಯೆ ನಿಮಗೆ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಹೇಳಿದ್ರೆ ಸಾಲದ ಸಮಸ್ಯೆ ನಮಗೆ ಹೆಚ್ಚಾಗಿ ಕಾಣ್ತಾ ಇದೆ, ಅದು ಬಗೆಹರಿಲಿ ಅಂತ ಕೇಳ್ಕೊಳ್ಳಿ. ಇಲ್ಲ ನಮಗೆ ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ, ದುಡ್ದಂಥ ಹಣ ನಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ, ನಮಗೆ ಕಷ್ಟದ ಮೇಲೆ ಕಷ್ಟನೇ ಆಗ್ತಾ ಇದೆ, ಬರೀ ಹಣ ಹೀಗೆ ಬರುತ್ತೆ, ಹೀಗೆ ನೀರಿನಂತೆ ಖರ್ಚಾಗಿ ಹೋಗುತ್ತಲ್ವಾ, ಅದು ಬೇಕಾದ್ರೆ ನೀವು ಕೇಳ್ಕೊಬೋದು ಈ ರೀತಿ. ಆದರೆ ಈ ರೆಮಿಡಿ ಮಾಡ್ಕೊಳ್ಳೋಕ್ಕೆ ನಿಮಗೆ ಅಂದರೆ ಈ ರೆಮಿಡಿ ಮಾಡಬೇಕಾದ್ರೆ ನೀವು ಒಂದೇ ಕೋರಿಕೆ ಮಾತ್ರ ಕೇಳ್ಕೋಬೇಕು. ಅದು 100% ಖಂಡಿತವಾಗಿಯೂ 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತವಾಗಿ ಈ ಒಂದು ರೆಮಿಡಿ ತುಂಬ ಮಿರಾಕಲ್ ಪವಾಡದ ರೂಪದಲ್ಲಿ, ಇದು ಒಂದು ಚಮತ್ಕಾರದ ರೂಪದಲ್ಲಿ ಒಂದು ಬದಲಾವಣೆ ತಂದುಕೊಡುತ್ತೆ. ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಯಾವುದೇ ರೀತಿಯಾದಂತಹ ಅಡೆತಡೆ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸುವಂಥ ಒಂದು ಶಕ್ತಿ ಈ ಒಂದು ಹರಳೆಣ್ಣೆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು, ಇದು ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದೋ ಅದೇ ರೀತಿ ಇದರಿಂದ ನಾವು ಮನೆಯಲ್ಲೂ ಸಹ ನಾವು ಈ ಹರಳೆಣ್ಣೆ ದೀಪನ ಹಚ್ಚೋದ್ರಿಂದ ಮನೆಯಲ್ಲಿರುವಂತಹ ಕಷ್ಟಗಳು, ದಾರಿದ್ರ್ಯತೆಗಳು, ಸಮಸ್ಯೆಗಳು ಮತ್ತು ಸಂಕಷ್ಟಗಳು ಸಹ ನಾವು ಕ್ಲಿಯರ್ ಮಾಡ್ಕೋಬೋದು ಫ್ರೆಂಡ್ಸ್. ಹೌದು, ಮನೆಯಲ್ಲಿ ಕೆಲವೊಂದು ದೀಪಗಳನ್ನ ಸಹ ನಾವು ಅಂದರೆ ನಮ್ಮ ಮನೆ ದೇವರುಗಳಿಗೆ ಮನೆಯಲ್ಲಿ ಕೆಲವೊಂದು ದೀಪಗಳನ್ನ ಸಹ ನಾವು ಪೂಜೆ ಪುರಸ್ಕಾರ ಮಾಡಿದಾಗ ದೀಪಗಳು ಹಚ್ಚೋದ್ರಿಂದನೂ ಸಹ ಕೆಲವೊಂದು ಸಮಸ್ಯೆಗಳಿಂದ ನಾವು ಹೊರಬರ್ಬೋದು ಅಂತಲೇ ಹೇಳ್ಬೋದು. ಈ ಹರಳೆಣ್ಣೆ ದೀಪನ ಅಂದರೆ ಇದು ಅಂತಂದರೆ ಈಗ ನಾನು ಹೇಳ್ಕೊಟ್ನಲ್ಲ ಈ ಮೆಥಡಲ್ಲ, ಮೇನಾಗಿ ಈ ಒಂದು ಕೈಯೆಣ್ಣೆ ಅಂತಲೂ ಸಹ ಹೇಳ್ತಾರಲ್ವ ಇದಕ್ಕೆ. ಈ ಹರಳೆಣ್ಣೆ ಕೈಯೆಣ್ಣೆ ದೀಪನ ನೀವು ಮನೆಯಲ್ಲಿ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಇಲ್ಲ ಸಮಸ್ಯೆಗಳಿದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಫ್ರೆಂಡ್ಸ್. ಮತ್ತು ಕೊಬ್ಬರಿ ಎಣ್ಣೆಯಿಂದನೂ ಸಹ ನೀವು ದೀಪ ಹಚ್ಚಿ ನೋಡಿ. ಕೊಬ್ಬರಿ ಎಣ್ಣೆಯಿಂದ ನೀವು ಪ್ರತಿ ನೀವು ಮನೇಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಆಗ ಕೊಬ್ಬರಿ ಎಣ್ಣೆಯಿಂದನೂ ಸಹ ನೀವು ದೀಪ ಹಚ್ಚೋದ್ರಿಂದ ನಿಮಗೆ ಸಿರಿ ಸಂಪತ್ತು, ಐಶ್ವರ್ಯ, ಅಂತಸ್ತು ಸಿಗುತ್ತೆ. ಮನೆಯಲ್ಲಿರುವಂತಹ ಸಕಲ ಕಷ್ಟಗಳನ್ನ ಈ ಎಣ್ಣೆ ಬಗೆಹರಿಸುತ್ತೆ. ಆದರೆ ಕೊಬ್ಬರಿ ಎಣ್ಣೆ ದೀಪ ಹಚ್ಚೋದ್ರಿಂದ ನಿಮಗೆ ಮಾತೆ ಮಹಾಲಕ್ಷ್ಮಿಯ ಆಗಮನವಾಗುತ್ತೆ ಮತ್ತು ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ರೂಪದಲ್ಲಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ನೆಲೆಸಿ ನೀವು ಬೇಡಿದಂಥ ವರಗಳನ್ನು ಸಹ ಕರುಣಿಸ್ತಾರೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಒಂದೊಂದು ಎಣ್ಣೆಯಿಂದನೂ ಸಹ ನಾವು ದೀಪ ಹಚ್ಚೋದ್ರಿಂದ ಒಂದೊಂದು ಎಣ್ಣೆಗೂ ಸಹ ಒಂದೊಂದು ಒಂದೊಂದು ಸಮಸ್ಯೆಗಳನ್ನು ಬಗೆಹರಿಸುವಂತಹ ಒಂದು ಶಕ್ತಿನೇ ಇದೆ. ಇದರಿಂದ ನಮ್ಮ ಸಕಲ ಸಂಕಷ್ಟಗಳನ್ನ ಬಗೆಹರಿಸ್ಕೋಬೋದು. ಈ ಹರಳೆಣ್ಣೆಯನ್ನು ಬಳಸ್ಕೊಂಡು ನಾವು ಸಕಲ ಸಂಕಷ್ಟಗಳನ್ನ ಬಗೆಹರಿಸ್ಕೋಬೋದು. ಆದರೆ ಕೊಬ್ಬರಿ ಎಣ್ಣೆಯಿಂದ ನಾವು ದೀಪ ಹಚ್ಚೋದ್ರಿಂದ ನಮಗೆ ಸಿರಿ ಸಂಪತ್ತು, ಐಶ್ವರ್ಯ, ಧನ ಎಲ್ಲವನ್ನು ಸಹ ನಾವು ಗಳಿಸ್ಕೋಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವತ್ತು ಶನಿವಾರ ಅಲ್ವಾ, ಶ್ರಾವಣದ ಎರಡನೇ ಶನಿವಾರ. ಇವತ್ತಿನಿಂದಲೇ ನೀವು ಶುರು ಮಾಡಿ. ನಾನು ಸಹ ಇದನ್ನ ಮಾಡಿ ನನಗೊಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ, ನಿಮಗೂ ಸಹ ಇದು ಖಂಡಿತ ಸಿಗುತ್ತೆ ಫ್ರೆಂಡ್ಸ್. ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಒಡೆದೋಡಿಸುವಂಥ ಒಂದು ಶಕ್ತಿ ಈ ಒಂದು ರೆಮಿಡಿಗಿದೆ ಅಂತಲೇ ಹೇಳ್ಬೋದು. ಇದನ್ನು ಮಾಡಿದ ನಂತರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಐಶ್ವರ್ಯ, ಅಂತಸ್ತು, ಸಂಪತ್ತು ಎಲ್ಲವೂ ಸಹ ಬರುತ್ತೆ. ಒಂದು ಸಲ ನೀವು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ನೋಡಿ. ನಾವು ಯಾವುದೇ ಒಂದು ಕೆಲಸ ಮಾಡಿದ್ರು ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ನೀವು ಮಾಡಿ ನೋಡಿ, ಯಾಕೆ ನಿಮಗೆ ಒಂದು ಫಲ ಸಿಗಲ್ಲ? ಇದು ಒಂದು ಒಳ್ಳೆಯ ಒಂದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಪ್ರತಿಯೊಂದು ಸಮಸ್ಯೆಗಳಿಗೂ ಸಹ ನಮ್ಮಲ್ಲೇ ಪರಿಹಾರ ಇರುತ್ತೆ, ಆದರೆ ನಮಗೆ ಗೊತ್ತಿರಲ್ಲ.
ಆದರೆ ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನ, ಇಂತಹ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ಸಹ ನಾವೇ ಒಡೆದು ಓಡಿಸ್ಬೋದು ಅಲ್ವಾ. ನಮಗೆ ಕಷ್ಟ ಬಂದಿದೆ, ನಮ್ಗೆ ಯಾರೂ ಹೆಲ್ಪ್ ಮಾಡಲ್ಲ ಅಂತ ನಾವು ಕೈಗೆ ಅಂದರೆ ತಲೆಗೆ ಕೈ ಹೊಡ್ಕೊಂಡು ನಾವು ಕೂತ್ಕೊಂಡ್ರೆ ಕಷ್ಟಗಳು ಸಮಸ್ಯೆಗಳು ಬಗೆಹರಿತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅನ್ನೋದು ಇದ್ದೇ ಇದೆ. ಪರಿಹಾರನೇ ಇಲ್ಲದೆ ಇರುವಂತಹ ಸಮಸ್ಯೆ ಯಾವುದೂ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಡ್ತೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ಕೊಡುವಂತಹ ಒಂದು ಮಿರಾಕಲ್ ಪವಾಡದ ರೂಪದಲ್ಲಿ, ಒಂದು ಚಮತ್ಕಾರದ ರೂಪದಲ್ಲಿ, ಒಂದು ಅದ್ಭುತವಾದಂಥ ರಿಸಲ್ಟ್ ಕೊಡುವಂತಹ ಒಂದು ಶಕ್ತಿ ಈ ಒಂದು ಎಣ್ಣೆಗಿದೆ. ಇದನ್ನು ಒಂದು ಸಲ ನೀವು ನಂಬಿಕೆ ಇಟ್ಟು ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ. ನಿಮಗೆ 5 ವಾರ ಕಳೆಯೋದ್ರ ಒಳಗಡೆನೆ ನೀವು ಒಂದು ವಾರ, ನೀವು ಒಂದು ದಿನ ಮಾಡಿ ನೋಡಿ, ಒಂದು ವಾರ ಕಳೆದು ಎರಡನೇ ವಾರಕ್ಕೆ ಮಾಡೋದ್ರ ಒಳಗಡೆ ನಿಮಗೆ ಒಂದು 50% ಆದರೂ, 100ರಲ್ಲಿ 50% ಆದರೂ ನಿಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತ ಅದ್ಭುತವಾದಂಥ ಒಂದು ಶಕ್ತಿ ಈ ರೆಮಿಡಿಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥದ್ದನ್ನೆಲ್ಲ ನಾವು ಮನೆಯಲ್ಲಿ ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯನ್ನು ನಾವೇ ಚೆನ್ನಾಗಿ ಇಟ್ಕೋಬೋದಲ್ವ. ಜೀವನದಲ್ಲಿ ಕಷ್ಟ ಇಲ್ಲದೆ ಇರುವಂತಹ ಮನುಷ್ಯರು ಯಾರೂ ಇಲ್ಲ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳು ಇದ್ದೇ ಇರುತ್ತೆ. ಆದರೆ ಆ ಸಮಸ್ಯೆಗಳ ಬಗ್ಗೆ ನಾವು ಮೊದಲು ತಿಳ್ಕೊಂಡು ಅದನ್ನ ಪರಿಹಾರ ಮಾಡ್ಕೊಳ್ಳೋದ್ರ ಬಗ್ಗೆ ನಾವು ಪ್ರಯತ್ನ ಪಡಬೇಕು ಹೊರತು ನಾವು ಅಳ್ಕೊಂಡು ಕೂತ್ಕೊಂಡು ತಲೆ ಮೇಲೆ ಕೈ ಹೊಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಏನೂ ಯೂಸ್ ಇಲ್ಲ ಅಲ್ವಾ. ಹೌದು ಫ್ರೆಂಡ್ಸ್, ಹೆಣ್ಣು ಮಕ್ಕಳು ಏನೇ ಸಂಕಷ್ಟ ಬರಲಿ, ಏನೇ ಸಮಸ್ಯೆ ಬರಲಿ, ದಯವಿಟ್ಟು ಹೆಣ್ಣು ಮಕ್ಕಳು ಮನೇಲಿ ಕಣ್ಣೀರು ಹಾಕಕ್ಕೆ ಹೋಗ್ಬೇಡಿ. ಅದರಿಂದನೇ ನಿಮಗೆ ಕಷ್ಟಗಳು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಸಹ ಇದು ಯೂಸ್ ಆಗಲಿ ಅಲ್ವಾ. ಜೀವನದಲ್ಲಿ ನಾವು ಒಬ್ಬರೇ ಚೆನ್ನಾಗಿದ್ರೆ ಆಗಲ್ಲ, ನಾವು ಒಬ್ಬರೇ ಸ್ವಾರ್ಥತನನ ಯಾವತ್ತೂ ಯಾರು ಬೆಳೆಸ್ಕೊಳಕ್ಕೆ ಹೋಗಬೇಡಿ. ನಮ್ಮಿಂದ ಒಬ್ಬರಿಗೆ ಸಹಾಯ ಆಗಬೇಕು ಅಂತ ಅನ್ನೋದನ್ನ ನೀವು ಬಯಸಿ ನೀವು ಒಬ್ಬರಿಗೆ ಸಹಾಯ ಮಾಡಿದ್ರೆ ಮೇಲೆ ಇರುವಂತಹ ಭಗವಂತ ನಮಗೆ ಸಹಾಯ ಮಾಡ್ತಾರಂತೆ, ನಮ್ಮನ್ನು ಚೆನ್ನಾಗಿಡ್ತಾರಂತೆ ಅಲ್ವಾ. ಪ್ರತಿಯೊಬ್ಬ ಮನುಷ್ಯರು ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮಗೆ ಕಷ್ಟಗಳೇ ಬರಲ್ಲ ಅಂತಲೇ ಹೇಳ್ಬೋದು ಅಲ್ವಾ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಇದೇ ರೀತಿ ಇರುವಂತಹ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಯಾವುದಾದ್ರೂ ಒಂದು ಡೌಟ್ ಇದ್ರೂ ಸಹ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಇದೇ ರೀತಿ ಇರುವಂಥ ಒಂದು ಒಳ್ಳೆಯ ಸೂಪರ್ ಆಗಿರುವಂತಹ ಒಂದು ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.